Hello everyone, Puneeth Creation ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಬೇರೆ ಥರ ಇನ್ನೊಂದು ಥರ ಬೇಬಿ ಕುಚ್ಚು ಯಾವ ಥರ ಹಾಕ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ ಬಿಗ್ನರ್ಸ್ಗೋಸ್ಕರ. ನಾನು ಆಲ್ರೆಡಿ ಸ್ಯಾರಿ ಫುಲ್ ಹಾಕಿದ್ದೀನಿ, ತೋರ್ಸೋಕ್ಕೆ ಮಾತ್ರ ಗ್ಯಾಪ್ ಇಟ್ಕೊಂಡಿದ್ದೀನಿ. ಬೇಕಾಗಿರೋ ಮಟೀರಿಯಲ್ಸು ನಾನಿಲ್ಲಿ ಸ್ಯಾರಿ ಕಲರ್ ಸಿಲ್ಕ್ ಥ್ರೆಡ್ ತೊಗೊಂಡಿದ್ದೀನಿ. ಮೂರು ಕಲರ್ ತೊಗೊಂಡಿದ್ದೀನಿ ನಾನು. ಸ್ಯಾರಿ ಮಲ್ಟಿ ಕಲರಲ್ಲಿರೋದ್ರಿಂದ ಮೂರು ಕಲರ್ ಸಿಲ್ಕ್ ಥ್ರೆಡ್ ತೊಗೊಂಡಿದ್ದೀನಿ. ಹಾಗೆ ಜೆರಿ ಥ್ರೆಡ್ ಬೇಕಾಗುತ್ತೆ, ಎಮ್ಮಿಂಗ್ ನೀಡಲು, ಹಾಗೆ ನಾರ್ಮಲ್ ನೀಡಲ್ ಬೇಕಾಗುತ್ತೆ. ಎಂಟೆಳೆ ದಾರ ಹಾಕ್ಕೊಳ್ಳೋಕ್ಕೆ ನಾರ್ಮಲ್ ನೀಡಲು ಬೇಕಾಗುತ್ತೆ ಇದಕ್ಕೆ. ಫಸ್ಟು ಇದನ್ನು ಡಿಸೈನ್ ಹಾಕೋಕ್ಕೆ ಫಸ್ಟ್ ಮಾರ್ಕ್ ಮಾಡ್ಕೋಬೇಕು ನಾವು. ನಾನಿಲ್ಲಿ ಒಂದು ಸೆಂಟಿಮೀಟರ್ಗೆ ಒಂದೊಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಥರ ಒಂದು ಸೆಂಟಿಮೀಟರ್ ಗ್ಯಾಪ್ ಬಿಟ್ಬಿಟ್ಟು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ನಾವಿವಾಗ ಎಂಟೆಳೆ ದಾರನ ಹಾಕ್ಕೊಂಡು ಹೋಗಬೇಕು ಫಸ್ಟು ಮಾರ್ಕ್ ಮಾಡಿರೋ ಕಡೆ. ಈ ಥರ ಮಾರ್ಕ್ ಮಾಡ್ಕೊಂಡ್ಮೇಲೆ ಎಂಟೆಳೆ ದಾರನ ಈ ಥರ ನೀಡಲ್ಗೆ ಹಾಕ್ಕೋಬೇಕು. ಈ ಥರ ನೀಡಲ್ಗೆ ಹಾಕ್ಕೊಂಡು ಮಾರ್ಕ್ ಮಾಡಿದ್ದೀನಲ್ವ, ಅಲ್ಲಿ ಮೇಲೆಯಿಂದ ಕೆಳಗಡೆ ತಗೊಂಡು ಒಂದು ನಾಟ್ ಹಾಕೋಷ್ಟು ಉದ್ದ ಬಿಟ್ಕೋಬೇಕು. ಇಷ್ಟು ಉದ್ದ ಬಿಟ್ಕೊಂಡು ಇಲ್ಲಿ ಇವಾಗ ತುಂಬ ಟೈಟಾಗಿ ನಾಟ್ ಹಾಕ್ಕೋಬಾರ್ದು, ಇದ್ರೊಳಗಡೆ ಕುಚ್ಚು ಹಾಕೋದು ನಾವು. ಅದಕ್ಕೆ ನಾನು ಸ್ವಲ್ಪ ಲೂಸಾಗಿ ಈ ಥರ ನಾಟ್ ಹಾಕ್ಕೋಬೇಕು. ಗಂಟು ಸ್ವಲ್ಪ ಹಿಂದೆನೇ ಇರಬೇಕು, ಇದು ಇದರೊಳಗಡೆ ಕುಚ್ಚು ಹಾಕೋದು. ಈ ಥರ ಹಾಕ್ಕೊಂಡು ನಾನಿಲ್ಲಿ ಎಪ್ಪತ್ತೇಳೆ ದಾರನ ಬಿಗ್ ಹೋಲ್ ಇರೋ ನೀಡಲ್ಗೆ ಹಾಕಿಟ್ಕೊಂಡಿದ್ದೀನಿ. ಇದನ್ನು ಐರನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಗ್ಯಾಪ್ ಬಿಟ್ಟಿದ್ದೀನಲ್ವ, ಇದರೊಳಗಡೆ ಈ ಥರ ನೀಡಲ್ನ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಎಷ್ಟು ಉದ್ದ ಬೇಕು ನೋಡಿಕೊಂಡು ಕುಚ್ಚಾಕೋಕ್ಕೆ ಈ ಥರ ಇರೋದನ್ನ ಈ ಥರ ಹಿಂಗೆ ತಿರುಗಿಸ್ಕೊಂಡು ನಾಟ್ ಹಾಕ್ಕೋಬೇಕು. ಈ ಥರ ತಿರುಗಿಸಿಡ್ಕೊಂಡು ಎಮ್ಮಿಂಗ್ ನೀಡಲ್ಗೆ ಎರಡೆಳೆ ಜರಿ ಥ್ರೆಡ್ ಹಾಕಿಟ್ಕೊಂಡಿದ್ದೀನಿ. ಈ ಥರ ಸೇರಿಸ್ಕೋಬೇಕು. ಇದನ್ನು ಇದ್ರ ಜೊತೆ ಹಿಡ್ಕೊಂಡು ಇಲ್ಲಿ ಫೋರ್ ನಾಟ್ಸ್ ಹಾಕ್ಕೋಬೇಕು.
ಈ ಥರ ಫೋರ್ ನಾಟ್ಸ್ ಹಾಕ್ಕೊಂಡು ಬ್ಯಾಕ್ ಸೈಡಿಂದ ನೀಡಲ್ನ ರಿಮೂವ್ ಮಾಡ್ಕೋಬೇಕು. ಹೊಸದಾಗಿ ಸೀರೆ ಕುಚ್ಚು ಹಾಕೋರು ಇದನ್ನು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಈಸಿಯಾಗಿದೆ, ಬೇಗ ಮುಗಿದೋಗುತ್ತೆ. ಈ ಥರ ಹಾಕಿದ್ದೀನಿ. ಇದನ್ನ ಇವಾಗ ಯಾವ ಸೈಜಿಗೆ ಬೇಕಾ ಸೈಜ್ಗೆ ನೀವು ಕಟ್ ಮಾಡ್ಕೊಳ್ಳಿ. ಬೇಬಿ ಕುಚ್ಚು ಚಿಕ್ಕದಾಗಿದ್ರೇ ಚೆನ್ನಾಗಿ ಕಾಣಿಸುತ್ತೆ. ಇನ್ನೊಂದು ಹಾಕಿ ತೋರಿಸ್ತೀನಿ. ಈ ಥರ ಬರುತ್ತೆ. ಮತ್ತೆ ಇಲ್ಲಿ ಮಾರ್ಕ್ ಮಾಡಿದ್ದೀನಲ್ವ, ಅಲ್ಲಿ ನೀಡಲ್ನ ಥರ ತಗೊಂಡು ಕಟ್ ಮಾಡಿಕೊಂಡು ಲೂಸಾಗಿ, ತುಂಬ ಲೂಸಾಗಿ ಹಾಕ್ಕೋಬಾರ್ದು, ನೀಡಲ್ ಪಾಸ್ ಆಗೋ ಥರ, ಥ್ರೆಡ್ ಎಲ್ಲ ಪಾಸ್ ಆಗೋ ಥರ ಅಷ್ಟು ಹಾಕ್ಕೊಂಡ್ರೆ ಸಾಕು. ಈ ಥರ ಹಾಕ್ಕೋಬೇಕು. ನೆಕ್ಸ್ಟ್ ಇವಾಗ ಮತ್ತೆ ಇದರೊಳಗಡೆ ನೀಡಲ್ನ ಈ ಥರ ಈ ಥರ ಹಾಕ್ಕೊಂಡ್ಮೇಲೆ ಮತ್ತೆ ನೀಡಲ್ನ ಈ ಥರ ಪಾಸ್ ಮಾಡಿಕೊಂಡು ಎಲ್ಲ ಸಿಲ್ಕ್ ಥ್ರೆಡ್ನು ಈ ಥರ ಒಟ್ಟಿಗೆ ಹಿಡ್ಕೊಂಡು ಈ ಥರ ಟರ್ನ್ ಮಾಡ್ಕೋಬೇಕು. ಇಲ್ಲಿ ಎಮ್ಮಿಂಗ್ ನೀಡಲ್ಲಿಂದ ಫೋರ್ ನಾಟ್ಸ್ ಹಾಕ್ಕೋಬೇಕು. ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ನೆಕ್ಸ್ಟ್ ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರ ಫೋರ್ ನಾಟ್ಸ್ ಹಾಕ್ಕೊಂಡು ಬ್ಯಾಕ್ ಸೈಡಿಂದ ನೀಡಲ್ನ ರಿಮೂವ್ ಮಾಡ್ಕೋಬೇಕು. ನಾನು ಕುಚ್ಚನ್ನ ಮಲ್ಟಿ ಕಲರಲ್ಲಿ ಹಾಕಿದ್ದೀನಿ, ತ್ರೀ ಕಲರ್ಸ್ ಯೂಸ್ ಮಾಡಿ ಹಾಕಿದ್ದೀನಿ. ತೋರಿಸ್ತೀನಿ ಸ್ಯಾರಿ ಫುಲ್ ಆದಮೇಲೆ, ಹಾಕಿದ ಮೇಲೆ. ನೋಡಿ, ನಾನಿವಾಗ ಎರಡು ಹಾಕಿ ತೋರಿಸಿದ್ದೀನಿ, ಈ ಥರ ಬಂದಿದೆ. ಸ್ಯಾರಿ ಫುಲ್ ಹಾಕಿ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಫುಲ್ ಹಾಕಿದ್ದೀನಿ ನಾನು. ನಾನು ಹಾಕಿರೋ ಡಿಸೈನ್ ಈ ಥರ ಬಂದಿದೆ. ತ್ರೀ ಕಲರ್ಸ್ ಯೂಸ್ ಮಾಡಿ ಹಾಕಿದ್ದೀನಿ. ನಿಮಗೂ ಈ ಡಿಸೈನ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you for watching.